ಯೂಟ್ಯೂಬ್ ಗೆಳೆಯರೇ, ನಾನು ಈ ಒಂದು ರೋಡನ್ನು ಮಾಡಿದ್ದಾರೆ. ಯಾವ ಥರ ಕಟ್ಟಿಂಗ್ ಮಾಡಿದ್ದಾರೆ ನೋಡಿ ಇಲ್ಲಿ. ಈ ಥರ ಕಲ್ಲುಗಳು ಯಾವ ಥರ ಕಟ್ ಕಟ್ ಮಾಡಿ ಯಾವ ಥರ ಇದು ಮಾಡಿದ್ದಾರೆ, ಕೊರೆದಿದ್ದಾರೆ ನೋಡಿ. ರೋಡನ್ನು ಹೋಗ್ಲಿಕ್ಕೆ ನೋಡಿ ಎಷ್ಟು ಹೈಟನ್ನು ಕಟ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ನೋಡಿ. ಈ ಸೈಡು ನೋಡಬೇಕು ಸೀನು. ಈ ಕಡೆ ತಡೆ ಹಿಡಿದಾರೆ, ಯಾವ ಗಾಡಿ ಆ ಸೈಡ್ ಇದು ಆಗಬಾರ್ದು ಅಂತೇಳಿ. ನೋಡಿ, ಹೋಗ್ಲಿಕ್ಕೆ ಮಾರ್ಗವನ್ನು, ಸುರಂಗ ಮಾರ್ಗವನ್ನು ಯಾವ ಥರ ಕಟ್ ಮಾಡಿದ್ದಾರೆ ನೋಡಿ. ನೋಡಬೇಕು ಯೂಟ್ಯೂಬ್ ಗೆಳೆಯರು. ಆ ಸೈಡು ಹಸುಗಳನ್ನು ಮೇಯ್ತಾ ಇದ್ದಾವೆ. ಸೀನ್ ಸೂಪರ್ ಆಗಿದೆ. ನೋಡ್ಬೇಕು ಗೆಳೆಯರು. ಹಸುವನ್ನು ಬಂತು ಇಲ್ಲಿ ನೋಡಿ ಯೂಟ್ಯೂಬ್ ಗೆಳೆಯರೇ, ಎಷ್ಟು ಹಸುಗಳನ್ನು ಮೇಯ್ತಾ ಇದೆ ನೋಡಿ. ತುಂಬ ಸೀನಾಗಿದೆ. ಇಲ್ಲಿ ಮುರಜಿ ದೇಸಾಯಿ ಶಾಲೆ ಸ್ಕೂಲ್ ಇದೆ, ತೋರಿಸ್ತಾ ಇದ್ದೀನಿ ಯೂಟ್ಯೂಬ್ ಗೆಳೆಯರೇ. ದೊಡ್ಡ ಪ್ರಮಾಣದಲ್ಲಿ ಇದು ಮಾಡಿದ್ದಾರೆ ನೋಡಿ ಜನ.
ನೋಡಬೇಕು, ಬಾಲಿಕೆಯರ ವಸತಿ, ಪೂಜೆ ನಿಲಯ, ಮುದುಕರ ವಸತಿ ಗೃಹ, ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ. ನೋಡಿ ಯಾವ ಥರ ಸೀನ್ ಇದೆ ಇಲ್ಲಿ ಯೂಟ್ಯೂಬ್ ಗೆಳೆಯರೇ. ಇದು ಐನಪುರ ಹೋಗುವಂಥ ಮಾರ್ಗವಾಗಿದೆ. ಇದು ಹಿಂದ್ಗಡೆ ಹೋಗಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ ಹೈಸ್ಕೂಲು ಮೊರಾರ್ಜಿ ಆಗಿದೆ. ಇದು ಈ ಮಾರ್ಗವನ್ನು ಹೋಗ್ತಾ ಇದ್ದೀನಿ ನಾನು. ನೋಡಬೇಕು ಎಂಥ ಸೂಪರ್ ಸೀನ್ ಆಗಿದೆ. ಗಿಡ ಮರಗಳು ಎಲ್ಲ ಜಮೀನಿದೆ ಇಲ್ಲಿ. ಈ ಸೈಡು ಜಮೀನುಗಳಿದ್ದಾವೆ. ನೋಡಬೇಕೆಲ್ಲ ಗೆಳೆಯರು. ಇನ್ನು ನಾವೊಂದು ವಿಡಿಯೋ ಗುಡ್ಡಗಳಿದ್ದಾವೆ ಇಲ್ಲಿ. ಜಮೀನು ಬ್ಲ್ಯಾಕ್ ಮಣ್ಣಾಗಿದೆ. ಈ ಸೈಡು ಜಮೀನಾಗಿದ್ದಾವೆ. ಐನಪುರ ಮಾರ್ಗವಾಗಿ ನಾನು ಹೋಗ್ತಾ ಇದ್ದೀನಿ. ಮೊದಲೇ ಹೇಳಿನಿ. ಮತ್ತು ನೋಡಿ, ಅಲ್ಲಿ ಬಿತ್ತನೆಯನ್ನು ಗಳೆಯನ್ನು ಹೊಡಿತಾ ಇದ್ದಾರೆ ರೈತ. ನೋಡಬೇಕು, ಈ ಜಮೀನಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ಸೂಪರ್ ಆಗಿ. ರೈತನೊಬ್ಬ ಗಳೆಯನ್ನು ಹೊಡಿತಾ ಇದ್ದಾನೆ ನೋಡಿ ಗೆಳೆಯರೇ. ನೋಡಬೇಕು ಸೀನು.
ಈ ಸೈಡ್ ಜೆಮಿನಿ ಟ್ರ್ಯಾಕ್ಟರ್ನ ಹುಡ್ತಾ ಇದ್ದಾರೆ ಗೆಳೆಯರು. ಇದು ಬಸ್ ತಂಗುದಾಣ ಆಗಿದೆ. ನೋಡ್ಬೇಕು ಎಷ್ಟು ಮಧುರವಾಗಿದೆ ಸೀನ್ ಇದು. ಗುಡ್ಡ, ಗಿಡ, ಮರ, ಹಸಿರು ಹಸಿರು ಹುಲ್ಲು ಬೆಳೆದಿದೆ. ನೋಡಬೇಕು, ಮುಂದೆ ಐನಪುರ ಮಾರ್ಗ ಖಾನಾಪುರ ಊರು ಬರ್ತಾ ಇದೆ. ಮುಂದೆ ತೋರಿಸ್ತಾ ಇದ್ದೇನೆ ನಾನು ಈ ವಿಡಿಯೋ ಮುಖಾಂತರ ಜನರಿಗೆ, ಯೂಟ್ಯೂಬ್ ಗೆಳೆಯರಿಗೆ ತೋರಿಸ್ತಾ ಇದ್ದೀನಿ ಮಾಹಿತಿಯಾಗಿ. ಸೀನು ಸೂಪರ್ ಆಗಿದೆ ಗೆಳೆಯರೇ. ಇಲ್ಲೆಲ್ಲರೂ ಮರ ನಡೀತಾ ಇದ್ದಾರೆ. ರೋಡ್ ಸೈಡು ಗುಂಡಿಗಳನ್ನು ಹೊಡೆದಿದ್ದಾರೆ. ಮರವನ್ನು ಹಚ್ಚಲಿಕ್ಕೆ ಇಲ್ಲೆಲ್ಲ ತಂದಿದ್ದಾರೆ ಸಸಿಗಳು. ನೋಡಬೇಕು. ಸೀನನ್ನು ನೋಡೋಕ್ಕೆ ಅತಿ ಸುಂದರವಾಗಿ ಕಾಣುತ್ತೆ. ಈ ರೋಡ್ ಮೇಲೆ ಕಾರುಗಳು ಬರ್ತವೆ. ಸೀನ್ ನೋಡ್ಬೇಕು ಸೈಡು.
ನೋಡಬೇಕು, ತುಂಬ ಸೂಪರ್ ಆಗಿದೆ. ಈ ವಿಡಿಯೋ ಮುಖಾಂತರ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ನೋಡಬೇಕು, ಗ್ರಾಮ ಊರು ಮೇಲ್ಗಡೆ ನೋಡಬೇಕು, ಮೇಲೆ ಒಂದು ಮುಸ್ಲಿಂ ದೇವಸ್ಥಾನ ಇದೆ. ಕಾಣ್ತಾ ಇದೆ ಮೇಲ್ಗಡೆ. ಈ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.